ಕೆಲವೊಮ್ಮೆ ಪರಿಸ್ಥಿತಿಗೆ ತಕ್ಕಂತೆ ನಿಮಗೆ ಮಾತನಾಡೋದಕ್ಕೆ ಆಗದಿದ್ರೆ ಸಣ್ಣ ನಗೆಯನ್ನ ಬೀರಿ ಸುಮ್ಮನಾಗ್ಬಿಡಿ. ಎಲ್ರೂ ಹೇಳ್ತಾರೆ ಮನುಷ್ಯ ಖಾಲಿ ಕೈಯಲ್ಲಿ ಬರ್ತಾನೆ, ಖಾಲಿ ಕೈಯಲ್ಲಿ ಹೋಗ್ತಾನೆ ಅಂತ. ಆದ್ರೆ ಮನುಷ್ಯ ಬರುವಾಗ ಭಾಗ್ಯದ ಜೊತೆ ಬರ್ತಾನೆ, ಹೋಗುವಾಗ ಕರ್ಮದ ಫಲ ಕೊಂಡು ಹೋಗ್ತಾನೆ. ದೇವರು ತಡ ಮಾಡಿದ್ರೂ ನ್ಯಾಯವನ್ನೇ ಮಾಡ್ತಾನೆಯೇ ಹೊರತು ಅನ್ಯಾಯವಂತೂ ಮಾಡೋದಿಲ್ಲ. ತಡ ಆಗುವುದರ ಹಿಂದೆ ಅದ್ಭುತಗಳು ನಡೀತವೆ, ಕಾದು ನೋಡಬೇಕು ಅಷ್ಟೆ. ಜೀವನದಲ್ಲಿ ಬಯಸಿದ್ದೆಲ್ಲ ಸಿಗಬೇಕಾದ್ರೆ ಈ ಮೂರು ಕೆಲಸಗಳನ್ನ ತಪ್ಪದೆ ಮಾಡಬೇಕು. ಮೊದಲನೇದ್ದು, ಬೆಳಗ್ಗೆ ಬೇಗ ಎದ್ದು ನಿಮ್ಮ ದಿನಚರಿಯನ್ನ ಶುರು ಮಾಡಬೇಕು. ಪ್ರತಿದಿನ ಬೆಳಗ್ಗೆ ಬೇಗ ಎದ್ದು ನಿಮ್ಮ ದಿನಚರಿಯನ್ನ ಆರಂಭಿಸಿದ್ರೆ ನಿಮ್ಮ ಮನಸ್ಥಿತಿ ಶಾಂತವಾಗಿರ್ತದೆ, ಯಾವ ಕಿರಿಕಿರಿಯೂ ಇರೋದಿಲ್ಲ. ಪ್ರಶಾಂತವಾದ ವಾತಾವರಣದಲ್ಲಿ ಒಮ್ಮೆ ನೀವು ಶಾಂತಿಯಿಂದ ದೇವರಿಗೆ ಪ್ರಾರ್ಥಿಸಿ, ವ್ಯಾಯಾಮ ಮಾಡಿ, ನಿತ್ಯ ಕರ್ಮಗಳನ್ನು ಮುಗಿಸಿ ನೀವು ಕೆಲಸವನ್ನ ಶುರು ಮಾಡಿ. ಎರಡನೇದ್ದು, ಆಗಿ ಹೋಗಿರುವುದರ ಬಗ್ಗೆ ಯಾವತ್ತೂ ಚಿಂತೆ ಮಾಡಬಾರದು. ಪ್ರತಿಯೊಬ್ಬರ ಜೀವನದಲ್ಲಿ ಕೆಲವು ಘಟನೆಗಳು ನಡೆದು ಹೋಗಿರ್ತವೆ, ಅದರಿಂದ ಕೆಲವು ಕಷ್ಟಗಳು ಕೂಡ ಆಗಿರ್ತವೆ. ಆದರೆ ಅದು ಮುಂದಿನ ಒಳ್ಳೆಯದಕ್ಕೆ ಆಗಿರ್ತದೆ ಅನ್ನೋದನ್ನ ಮರಿಬಾರದು. ಆಗಿ ಹೋಗಿರುವುದರ ಬಗ್ಗೆ ಯೋಚನೆ ಮಾಡುವುದನ್ನ ಬಿಟ್ಟು ಮುಂದೆ ಆಗುವ ಕೆಲಸಗಳ ಬಗ್ಗೆ ಹೆಚ್ಚು ಗಮನ ಕೇಂದ್ರೀಕೃತ ಮಾಡಬೇಕು. ಮೂರನೇದ್ದು, ನಿಮ್ಮ ರಹಸ್ಯಗಳನ್ನ ಯಾರಿಗೂ ಹೇಳಬಾರ್ದು. ನಿಮ್ಮ ರಹಸ್ಯಗಳನ್ನ ಬೇರೆಯವ್ರ ಹತ್ರ ಹೇಳಿಕೊಂಡು ಸಹಾಯಕ್ಕಾಗಿ ಯಾರ ಹತ್ತಿರನೂ ಕೈ ಚಾಚಬೇಡಿ. ಯಾಕಂದ್ರೆ ಈ ಸಮಾಜದಲ್ಲಿ ನಿಮ್ಮ ಸಹಾಯಕ್ಕೆ ಯಾರೂ ಬರೋದಿಲ್ಲ. ಬದಲಾಗಿ ನಿಮ್ಮ ಕಾಲು ಎಳೆಯುವ ಜನರೇ ತುಂಬಿರುವ ಈ ಪ್ರಪಂಚದಲ್ಲಿ ನಿನ್ನ ಆಸೆಗಳನ್ನ ಅವರ ಉಪಯೋಗಕ್ಕಾಗಿ, ಲಾಭಕ್ಕಾಗಿ ಮಾಡ್ಕೊಳ್ತಾರೆ. ಆದ್ದರಿಂದ ಯಾರ ಹತ್ತಿರದಲ್ಲೂ ನಿಮ್ಮ ರಹಸ್ಯಗಳನ್ನ ಹೇಳಬೇಡಿ. ಈ ಜೀವನ ಇರುವುದೇ ಎರಡು ದಿನ. ಒಂದು ನಿನ್ನ ಪರವಾದ ದಿನ, ಮತ್ತೊಂದು ನಿನ್ನ ವಿರುದ್ಧವಾದ ದಿನ. ಪರವಾದ ದಿನದಲ್ಲಿ ಅಹಂಕಾರ ತೋರ್ಬೇಡ, ವಿರುದ್ಧವಾದ ದಿನದಲ್ಲಿ ತಾಳ್ಮೆ ಕಳೆದುಕೊಳ್ಬೇಡ. ಒಳ್ಳೆಯದು ಮತ್ತು ಕೆಟ್ಟದ್ದು ಎರಡು ನಮ್ಮಲ್ಲಿಯೇ ಇದೆ. ನಾವು ಯಾವುದನ್ನ ಬಳಸ್ಕೊಳ್ತೇವೋ ಅದು ಹೊರಬರ್ತದೆ ಮತ್ತು ಅದು ನಮ್ಮ ವ್ಯಕ್ತಿತ್ವವನ್ನ ರೂಪಿಸ್ತದೆ. ಯಾರೋ ಯಾರನ್ನ ಉದ್ಧಾರ ಮಾಡೋದಕ್ಕೆ ಆಗಲ್ಲ, ಯಾರೋ ಯಾರನ್ನ ಹಾಳು ಮಾಡುವುದಕ್ಕೂ ಆಗುವುದಿಲ್ಲ. ಆದರೆ ಅವರ ಯೋಚನೆ ಅವರ ಉದ್ಧಾರಕ್ಕೆ ಹಾಗೂ ಹಾಳಾಗುವುದಕ್ಕೆ ಮೂಲ ಕಾರಣವಾಗಿರ್ತದೆ. ಯಾರ ಜೊತೆ ಎಷ್ಟರ ಮಟ್ಟಿಗೆ ಇರಬೇಕೋ ಅಷ್ಟರ ಮಟ್ಟಿಗೆ ಮಾತ್ರ ಇರಬೇಕು. ಎಲ್ಲರೂ ನಮ್ಮವರೇ ಎಂದುಕೊಂಡು ಒಳ್ಳೆಯತನಕ್ಕೋಸ್ಕರ ಏನಾದರೂ ಮಾಡಿದ್ರೆ ಕೊನೆಗೆ ನಾವೇ ಕೆಟ್ಟವರಾಗ್ತೇವೆ.
ಸುಳ್ಳು, ಮೋಸ, ದ್ರೋಹ, ವಂಚನೆ ದೇವರ ಬಳಿ ಸಾಲ ಮಾಡಿದಂತೆ. ಒಂದಲ್ಲ ಒಂದು ದಿನ ಬಡ್ಡಿ ಸಮೇತ ಕಟ್ಟಲೇಬೇಕು. ಸತ್ಯ, ಧರ್ಮ ಮತ್ತು ನೀತಿ ಇವು ದೇವರ ಬಳಿ ಉಳಿತಾಯ ಖಾತೆಗೆ ಜಮಾ ಮಾಡಿದಂತೆ. ಕಷ್ಟಕಾಲದಲ್ಲಿ ಸಹಾಯಕ್ಕೆ ಬಂದೇ ಬರ್ತದೆ.